ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಕೇವಲ 10 ದಿನಗಳಲ್ಲಿ ನಿಮ್ಮ ಸಕ್ಕರೆ ಕಾಯಿಲೆ, ಶುಗರ್, ಡಯಾಬಿಟಿಸ್ ಅಂತಿರಲ್ಲ, ಅದು ನಿಯಂತ್ರಣಕ್ಕೆ, ಸಂಪೂರ್ಣ ನಿಯಂತ್ರಣಕ್ಕೆ ಬಂದು ಗುಣಪಡಿಸಬಹುದಾದಂಥ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ ನಾನು. ಈ ಕಷಾಯ ಅಥವಾ ಕಾಡ ಇದನ್ನು ಕುಡಿಯೋದ್ರಿಂದ ಏನ್ರಿ ನಿಮ್ಮ ಸಕ್ಕರೆ ಕಾಯಿಲೆ, ಶುಗರ್, ಡಯಾಬಿಟೀಸ್ ಅಂತಿರಲ್ಲ, ಅದು ನಿಯಂತ್ರಣಕ್ಕೆ ಬರ್ತೈತೆ ಒಂದು. ಎರಡನೇದು ಏನಪ್ಪ ಅಂದ್ರೆ ಸಂಪೂರ್ಣ ಗುಣ ಆಗುತ್ತೆ. ಅಂಥದ್ದು ಒಂದು ಅದ್ಭುತವಾದ 10 ದಿನದಾಗ, 10 ದಿನದೊಳಗೆ ಅಗದಿ ಇದನ್ನು ಟೆಸ್ಟ್ ಮಾಡಿ ನೋಡ್ರಿ ಬೇಕಾದ್ರೆ, ಟೆಸ್ಟ್ ಮಾಡಿ ನೋಡ್ರಿ. ಅಂಥ ಅದ್ಭುತವಾದಂಥ ಕೆಲಸ ಮಾಡುತ್ತೀವಿ. ಅಂಥ ಒಂದು ಮನೆ ಮದ್ದು ನಿಮಗೆ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧೆಲ್ಲ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಏನೇನು ಬೇಕು ಎದ್ದ ಇದಕ್ಕೆ ಈ ಕಷಾಯ ತಯಾರು ಮಾಡ್ಬೇಕಾದ್ರೆ ಏನು ಬೇಕು ಅಂದ್ರೆ ಒಂದು ಹೊತ್ತಿಂದ ಹೇಳ್ತೀನಿ ನಿಮಗೆ. ಒನ್ ಟೈಮ್, ಒಂದು ಹೊತ್ತಿಂದ ಹೇಳ್ತೀನಿ. ಇದ್ರ ಥರ ನಾನು ನಿಮಗೆ ತಿಂಗಳಗಟ್ಟಲೆ ಮಾಡ್ಕೋಬೇಕು. ಯಾಕಂದ್ರೆ ಒಂದು ತಿಂಗಳ ತನಕನೂ ಮಾಡಿದ್ರೆ ಇದ್ರ ಪರಿಣಾಮ ನಿಮ್ಗೆ ಅಗದಿ ಪರ್ಫೆಕ್ಟಾಗಿ ಗೊತ್ತಾಗತ್ತೆ. ಏನು ಏನಂದ್ರೆ ಮೆಂತ್ಯಕಾಳು ಅದನ್ನು ಪುಡಿ ಮಾಡಬೇಕು. ಸ್ವಲ್ಪ ಇದನ್ನು ಮಾಡಿ ಬಿಸಿಲಿಗೆ ಹಾಕಿ ಪೌಡರ್ ಮಾಡ್ಬೇಕು ಅದನ್ನು. ಮೆಂತ್ಯ ಹಿಟ್ಟು ಅಂತಾರಲ್ಲ, ಅದು ಮಾಡಿದ್ರೆ ನಡೀತೈತೆ. ಅರಿಶಿನ ಪುಡಿ ಶುದ್ಧ ಕೊಂಬು ತರಬೇಕು. ಬೋಟು ಬೋಟ್ ಅಂತಾರೆ, ಕೊಂಬು ಅಥವಾ ಬೋಟು, ಅರಿಶಿನ ಬೋಟು ಅವ್ನು ತಂದು ನೀವೇ ಇದನ್ನು ಮಾಡಿ ಕುಟ್ಟಿ ಪುಡಿ ಮಾಡಬೇಕು. ಮಾಡಿ ವಸ್ತ್ರಗಳ ಚೂರ್ಣ ಮಾಡ್ಬೇಕು ಅದನ್ನು. ಆನಂತರ ಈ ಚಕ್ಕಿ ದಾಲ್ಚಿನ್ನಿ ಅಂತೀವಲ್ಲ, ಈ ಚಕ್ಕಿ ದಾಲ್ಚಿನ್ನಿ ಇದ್ರಾಗ ಪಲಾವ್ದಾಗ ಹಾಕ್ಕೊಂಡು ತಿಂತಾರಲ್ಲ, ಕಟ್ಟಿಗೆ ಹಂಗಿರ್ತೈತೆ ಚಕ್ಕಿ, ಚಕ್ಕಿ ದಾಲ್ಚಿನ್ನಿ ಚಕ್ಕಿ, ಅದ್ರ ಪುಡಿ ಡೊಪ್ಪು ಚೂರ್ಣ ಪೌಡರ್ ಅಂದರು ನಡೀತದೆ. ಒಂದೇ ಚಿಟಿಕೆ ಹಾಕೋಬೇಕು, ಭಾಳ ಹಾಕೋಂಗಿಲ್ಲ ಅದನ್ನು. ಒಂದೇ ಚಿಟಿಕೆ ಹಾಕಿ ಒಂದು ಗ್ಲಾಸ್ ನೀರು ಇಡಬೇಕು.
ಒಂದು ಗ್ಲಾಸ್ ನೀರು ಇಟ್ಟು ಅದರ ಒಲೆ ಮ್ಯಾಗಿಟ್ಟು ಇದನ್ನು ಈ ಪೌಡರ್ ಮೂರೂ ಪೌಡರ್ ಹಾಕಬೇಕು. ಈ ಪ್ರಮಾಣ ನಾ ಹೇಳಿದ್ದ ಪ್ರಮಾಣವನ್ನು ಒಂದೇ ದಿನಕ್ಕೆ ಏನು ಒಂದು ಟೇಬಲ್ ಚಮಚೆ ಮೆಂತ್ಯಕಾಳಿನ ಪುಡಿ, ಒಂದು ಟೇಬಲ್ ಚಮಚೆ ಇದು ಟೀ ಚಮಚೆ ಅರಿಶಿನ ಪುಡಿ ಹಾಕಬೇಕು. ಒಂದು ಚಿಟಿಕಿ, ಒಂದು ಚಿಟಿಕೆ ಅಂದ್ರೆ ಮೂರು ಬೆರಳಿಗೆ ಬರ್ತದೆ, ಎಷ್ಟು ಬರ್ತದೆ ಅಷ್ಟು ಒಂದು ಚಿಟಿಕಿ ದಾಲ್ಚಿನ್ನಿ ಪೌಡರ್ ಇವನ್ನ ಹಾಕಿ ಮಂದ ಉರಿಯ ಕುದಿಸ್ಬೇಕು ಅದನ್ನು. ಅದು ಕುದ್ದು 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 ಏನಾಗಬೇಕು, 250 ml ಅಥವಾ ಒಂದು ಗ್ಲಾಸ್ ಇದ್ದದ್ದು ಅರ್ಧ ಗ್ಲಾಸಿಗೆ ಬರ್ತೈತೆ ನೀರು. ಅದನ್ನು ಸೋಸಿಕೊಂಡು ಕುಡಿದ್ಬೋದು. ಬೆಳಗ್ಗೆ ಯಾವಾಗ ಕುಡಿಬೇಕಪ್ಪ ಅಂತಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು. ಅದನ್ನು ಸೇವನೆ ಮಾಡಿ ಒಂದು ಗಂಟೆ ಏನೂ ಸೇವನೆ ಮಾಡಬಾರ್ದು. ಏನು ಅದ್ಭುತವಾಗಿ ಪರಿಣಾಮ ಕೊಡ್ತೈತೆ ನಿಮಗೆ ಅದು. ಅಷ್ಟೇ ಅಲ್ದನ ನಿಮ್ಮ ಇದು ಶುಗರ್ 380, 400 ಇದ್ರೂ ಸಹಿತ 500 ಇದ್ರೂ ಕಡಿಮೆ ಆಗುತ್ತೆ. ಏಕದಮ್ ಕಂಟ್ರೋಲಿಗೆ ಬಂದ್ಬಿಡ್ತೈತಿ. ನೀವು ಮಾಡಿ ನೋಡಿರಿ. ಏನು ರೀ ನಿಮಗೆ ಇದು ವ್ಯಜ ನಮಗೆ ಹಿಂಗಾಗೋದಿಲ್ಲ ಅಂತಂದ್ರೆ ಈಗ ಬಂದೈತೆ ನಮಗೆ ಈಗ ಶುಗರ್ ಐತೆ, ಈಗ ಸದ್ಯ ಕುಡಿಬೇಕು ನಾವು ಅಂತ ಕುಡೀರಿ, ಏನೂ ಪ್ರಾಬ್ಲಮ್ ಇಲ್ಲ. 25-30 ವರ್ಷದ ಹಳೆ ಶುಗರ್ ಇದ್ದರೂ ಸಹಿತ ಕಡಿಮೆ ಆಗುತ್ತೆ. ಏನು ರೀ ಮಧುಮೇಹ 30ರಿಂದ 380ರಿಂದ 480 ಇದ್ರೂ ಇದರ ಸೇವನೆಯಿಂದ ಗೊತ್ತಾಗತ್ತೆ. 10 ದಿನದೊಳಗೆ ನಿಮ್ಗೆ ರಿಸಲ್ಟ್ ಬರ್ತೈತಿ. ಏನು ರೀ 10 ದಿನದೊಳಗೆ ಇದ್ರ ರಿಸಲ್ಟ್ ಗೊತ್ತಾಗತ್ತೆ. ಏನು ರೀ ಗ್ಯಾಸ್ಟ್ರಿಕ್ ಇದ್ರೆ ಹೋಗುತ್ತೆ ನಿಮ್ಮದು. ಇದನ್ನು ಸೇವನೆಯಿಂದ ಹೇಳೋ ಆಗುವ ಉಪಯೋಗ ಹೇಳ್ತೀನಿ ನಿಮ್ಗೆ. ಅಧಿಕ ರಕ್ತ ಒತ್ತಡ BP ಇದ್ರೆ ಅದು ಕಡಿಮೆ ಆಗುತ್ತೆ. ಏನು ರೀ ದೇಹದ ಹೊಲಸು ಟ್ಯಾಕ್ಸಿಸನ್ ಅಂತಾರಲ್ಲ ಅದನ್ನು ಹೊರಗೆ ಹಾಕತ್ತೆ. ಏನು ರೀ ಕ್ಯಾನ್ಸರ್ ಆಗ್ಲಾರ್ದಂಗೆ ತಡೆಗಟ್ಟುತ್ತೆ. ಪಿತ್ತ ವಾತ ಪಿತ್ತ ಕಫ ಅಂತಾರಲ್ಲ ಅವು ಮೂರೂ ಸಮ ಪ್ರಮಾಣ ಇರುವಂಗೆ ನೋಡ್ಕೊಳುತ್ತೆ. ಏನು ರೀ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಹೃದಯ ಸಂಬಂಧಿ ಏನಾರ ಕೆಲಸಕ್ಕೆ ಬಂದಿದ್ರೆ ಅದು ಕೆಲಸ ಮಾಡುತ್ತೆ. ಮತ್ತು ಬೊಜ್ಜು ಇತ್ತಪ್ಪ ಅಂದ್ರೆ ಬೊಜ್ಜು ಕರಗತ್ತೆ. ಏನು ರೀ ರಕ್ತ ಶುದ್ಧಿ ಮಾಡುತ್ತೆ. ಏನು ರೀ ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ರು ಈ ಕಷಾಯ. ನಾ ಹೇಳಿದ ಪ್ರಮಾಣ ಒಂದ ಹೊತ್ತಿಗೆ, ಒಂದ ಹೊತ್ತಿನ ಪ್ರಮಾಣ ಐತೆ ಅದು. ಏನು ರೀ ಒಂದು ಹೊತ್ತಿಗೆ ಮಾಡಿಕೊಂಡು ಈ ಥರನ ನಿಮಗೆ ರಿಸಲ್ಟ್ ಬೇಕಪ್ಪ ಅಂದ್ರೆ 10 ದಿನ ಕುಡಿದ್ಬಿಟ್ರೆ ಸಾಕು, ಗೊತ್ತಾಗತ್ತೆ ನಿಮ್ಗೆ ರಿಸಲ್ಟ್. ಏನು ಯಾವುದು ಅಡ್ಡ ಪರಿಣಾಮ ಇಲ್ಲ, no side effect. Side effect ಅಂತಾರಲ್ಲ, ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ.
ಯಾಕಂದ್ರೆ ಅರಿಶಿನ ತಿಂತೀರಿ, ಮೆಂತ್ಯಕಾಳು ತಿಂತೀರಿ, ಹೌದಲ್ಲ? ಮೆಂತ್ಯಕಾಳು ತಿಂತೀರಿ, ದಾಲ್ಚಿನ್ನಿ ಚಕ್ಕಿ ಇದು ಪಲಾವ್ದಾಗ ಹಾಕ್ಕೊಂಡು ತಿಂತೀರಿ, ಹೌದಲ್ಲ? ಹಂಗೆ ಇದ್ದು ಹೊತ್ನ್ಯಾಗ ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಏನೈತಪ್ಪ ಅಂದ್ರೆ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು. ಮತ್ತೆ ಭೇಟಿ ಹಾಕಿ ನಿಮಗೆ.